ನಮ್ಮ ಚಾನೆಲ್ನ ಆತ್ಮೀಯ ವೀಕ್ಷಕ ಬಾಂಧವರಿಗೆ ನಮಸ್ಕಾರ. manjunath three sixty ಅಂತ ಹೇಳಿ ಮಂಜುನಾಥ್ ಅವರು ಒಂದು ಚಾನಲನ್ನು ಮಾಡ್ಕೊಂಡಿರ್ತಾರೆ ಯೂಟ್ಯೂಬ್ನಲ್ಲಿ. ಇವರು ಇನ್ಸ್ಟಾಗ್ರಾಮ್ನಲ್ಲಿ ತುಂಬಾ ಒಳ್ಳೆಯ ಕಂಟೆಂಟ್ ಕ್ರಿಯೇಟರ್ ಅಂತಲೇ ಹೇಳ್ಬೋದು. ಒಂದು ವಿಡಿಯೋ ಇವರೇನಾದರೂ ಇನ್ಸ್ಟಾಗ್ರಾಮ್ನಲ್ಲಿ ಇವರ ಸೋಷಿಯಲ್ ಮೀಡಿಯಾ ಅಕೌಂಟಲ್ಲಿ ಸುಮಾರು ಎರಡು ಮಿಲಿಯನ್, ಮೂರು ನಾಲ್ಕು ಮಿಲಿಯನ್ ರೀಚ್ ಮಾಡುವಷ್ಟು ಕೆಪಾಸಿಟಿ, ಕೇಪಬಿಲಿಟಿ ಇದ್ದಂತಹ ಇವರು ಯೂಟ್ಯೂಬ್ಗೆ ಜಂಪ್ ಆಗ್ತಾರೆ. ಯೂಟ್ಯೂಬಲ್ಲಿ ಒಂದು ಚಾನಲ್ ಕೂಡ ಮಾಡಿರ್ತಾರೆ, ಇವರು ಮಂಜುನಾಥ್ ತ್ರೀ ಸಿಕ್ಸ್ಟಿ ಅಂತ ಹೇಳಿ. ಆ ಚಾನಲ್ ಕಾರಣಾಂತರಗಳಿಂದ ಸಸ್ಪೆಂಡ್ ಕೂಡ ಆಗುತ್ತೆ. ಈಗ gv kannada vlogs ಅಂತ ಹೇಳಿ ಒಂದು ಯೂಟ್ಯೂಬ್ ಚಾನಲನ್ನು ಮಾಡ್ಕೊಂಡಿದ್ದಾರೆ. ಅದಕ್ಕೆ ಈಗ ಯೂಟ್ಯೂಬ್ ಚಾನಲ್ ಕಡೆಯಿಂದ ಮಾನಿಟೈಸ್ ಆಗಿದೆ, ಅವಾಗ ಕೂಡ ಅರ್ನಿಂಗ್ ಮಾಡ್ತಾ ಇದ್ದಾರೆ ಮಂಜುನಾಥ್ ಅವರು. ಈಗ ಮಂಜುನಾಥ್ ಅವರ ಪೇಮೆಂಟ್ ಎಷ್ಟು ಏನು ಅನ್ನೋದನ್ನು ನೋಡೋದಾದರೆ, ಇವಾಗ ಅವರು ಸದ್ಯಕ್ಕೆ ಯಾವುದೇ ರೀತಿಯಾದಂತಹ ಪೇಮೆಂಟನ್ನು ಅವರು ಇನ್ನೂ ಕೂಡ ರಿಸೀವ್ ಮಾಡ್ಕೊಂಡಿಲ್ಲ. ಈಗ ಬರ್ತಾ ಇರೋದಕ್ಕೆ ಇವಾಗ ಬರ್ತಾ ಇರುವಂತಹ ವ್ಯೂಸ್ಗಳಿಗೆ ಯಾವ ರೀತಿಯಾಗಿ ಅಮೌಂಟ್ ಇರುತ್ತೆ ಅಂತ ನಾವು ನೋಡೋದಾದರೆ, ಒಂದು ಸಾವಿರ ಈ ವ್ಯೂಸ್ಗೆ ಈಗ ಲಾಗ್ ಬಂದರೆ, ಯಾಕಂದರೆ ಜಾಸ್ತಿ ನಿಮಿಷ ಅವರ ಲಾಗ್ ಇರೋದ್ರಿಂದ ಇವರಿಗೆ ಒಂದು ಸಾವಿರ ವ್ಯೂಸ್ಗೆ ಸುಮಾರು ನಲವತ್ತರಿಂದ ನಲವತ್ತ ಐದು ರೂಪಾಯಿ ಬರುವಂತಹ ಚಾನ್ಸಸ್ ಇರುತ್ತೆ. ಏನಾದರೂ ಒಂದು ಲಕ್ಷ ವ್ಯೂಸ್ ಏನಾದರೂ ಹೋಗಿದ್ರೆ ಅದಕ್ಕೆ ಮೂರುವರೆ ಸಾವಿರದಿಂದ ನಾಲ್ಕೂವರೆ ಸಾವಿರ ತನಕ ಸಿಗುತ್ತೆ. ಈ ರೀತಿಯಾಗಿ ಇರುವಂಥದ್ದು. ಇನ್ನೂ ಕೂಡ ಇವರ ಮೊದಲ ಯೂಟ್ಯೂಬ್ ಪೇಮೆಂಟನ್ನು ಇವರು ರಿಸೀವ್ ಮಾಡಿಲ್ಲ, ಯಾಕಂದರೆ ಈಗಷ್ಟೇ ಅವರಿಗೆ ಶಿಫ್ಟ್ ಕೋಡ್ ಕೂಡ ಇವರಿಗೆ ಬಂದಿರುವಂಥದ್ದು. ವಿಡಿಯೋವನ್ನು ಇಲ್ಲಿಗೆ ಕಂಪ್ಲೀಟ್ ಮಾಡೋಣ. Thank you for watching.